Ambani News ಟಿವಿಗೆ ಸ್ವಾಗತ. ಪ್ರತಿದಿನ ನ್ಯೂಸ್ ಅಪ್ಡೇಟ್ಗಾಗಿ ಸಬ್ಸ್ಕ್ರೈಬ್ ಮಾಡಿ.
ಚಿಂತಾಮಣಿ ರಾಜಕೀಯದ ಹರಿಯುವ ನೀರು ಶಫೀಕ್ ಅವರ ಅಸಲಿ ನಡೆ ಯಾವುದು? ಒಮ್ಮೆ ಜೆಡಿಎಸ್, ಮತ್ತೊಮ್ಮೆ Congress. ಈಗ ಯಾರ ಕಡೆ ಮಾಜಿ ನಗರಸಭಾ ಸದಸ್ಯ ಶಫೀಕ್? ಸಾರ್ವಜನಿಕರಲ್ಲಿ ಶುರುವಾಗಿದೆ ಬಿರುಸಿನ ಚರ್ಚೆ. ಚಿಂತಾಮಣಿ ರಾಜಕಾರಣ ಎನ್ನುವುದು ನಿಂತ ನೀರಲ್ಲ, ಅದು ಹರಿಯುವ ನೀರು. ಮಾಜಿ ನಗರಸಭಾ ಸದಸ್ಯ ಮೊಹಮ್ಮದ್ ಶಫೀಕ್ ಅವರು ಆಡಿರುವ ಈ ಒಂದು ಮಾತು ಈಗ ಚಿಂತಾಮಣಿಯ ರಾಜಕೀಯ ವಲಯದಲ್ಲಿ ಭಾರಿ ಸಂಚಲನ ಮೂಡಿಸಿದೆ. ಸಚಿವ ಎಂಸಿ ಸುಧಾಕರ್ ರೆಡ್ಡಿ ಅವರ ಆಪ್ತ ವಲಯದಲ್ಲಿ ಗುರುತಿಸಿಕೊಂಡಿದ್ದ ಶಫೀಕ್ ಈಗ ಮಾಜಿ ಶಾಸಕ ಜೆಕೆ ಕೃಷ್ಣಾರೆಡ್ಡಿ ಅವರ ಪಾಳಯದಲ್ಲಿ ಪ್ರತ್ಯಕ್ಷವಾಗಿರುವುದು ಹತ್ತಾರು ಅನುಮಾನಗಳಿಗೆ ದಾರಿ ಮಾಡಿಕೊಟ್ಟಿದೆ. ಚರ್ಚೆಗೆ ಗ್ರಾಸವಾದ ಆ ಸೌಜನ್ಯದ ಭೇಟಿ. ಮಾಜಿ ಶಾಸಕ ಜೆಕೆ ಕೃಷ್ಣಾರೆಡ್ಡಿ ಅವರ ಒಡೆತನದ ಜೆಕೆ ಭವನದ ನಾಲ್ಕನೇ ವಾರ್ಷಿಕೋತ್ಸವದ ಅಂಗವಾಗಿ ನಡೆದ ಕಾರ್ಯಕ್ರಮದಲ್ಲಿ ಮಾಜಿ ನಗರಸಭಾ ಸದಸ್ಯ ಶಫೀಕ್ ಭಾಗವಹಿಸಿದ್ದರು. ಈ ವೇಳೆ ಕೃಷ್ಣಾರೆಡ್ಡಿ ಅವರು ಶಫೀಕ್ ಅವರಿಗೆ ಹೂಗುಚ್ಛ ನೀಡಿ ಆತ್ಮೀಯವಾಗಿ ಸನ್ಮಾನಿಸಿದ್ದು ರಾಜಕೀಯ ಪಂಡಿತರ ಲೆಕ್ಕಾಚಾರವನ್ನೇ ಬುಡಮೇಲು ಮಾಡಿದೆ. ಭೇಟಿಯ ಹಿಂದಿನ ಅಸಲಿ ಕಾರಣ ಬಿಚ್ಚಿಟ್ಟ ಶಫೀಕ್. ಈ ಭೇಟಿಯ ಬಗ್ಗೆ ಸಾರ್ವಜನಿಕ ವಲಯದಲ್ಲಿ ಎದ್ದಿರುವ ಪ್ರಶ್ನೆಗಳಿಗೆ ಮಾಜಿ ನಗರಸಭಾ ಸದಸ್ಯ ಶಫೀಕ್ ಅವರು ಅತ್ಯಂತ ಚಾಣಾಕ್ಷತನದಿಂದ ಉತ್ತರಿಸಿದ್ದಾರೆ. ಕೃತಜ್ಞತೆಯ ನಡೆ: ನನ್ನ ತಮ್ಮನ ಮದುವೆಗೆ ನಾನು ಸಚಿವ ಎಂಸಿ ಸುಧಾಕರ್ ರೆಡ್ಡಿ ಹಾಗೂ ಮಾಜಿ ಶಾಸಕ ಜೆಕೆ ಕೃಷ್ಣಾರೆಡ್ಡಿ ಇಬ್ಬರಿಗೂ ಆಮಂತ್ರಣ ನೀಡಿದ್ದೆ ಎಂದು ಶಫೀಕ್ ನೆನಪಿಸಿಕೊಂಡಿದ್ದಾರೆ. ಕೃಷ್ಣಾರೆಡ್ಡಿ ಅವರ ದೊಡ್ಡ ಗುಣ, ಮದುವೆಯ ಸಂದರ್ಭದಲ್ಲಿ ಜೆಕೆ ಕೃಷ್ಣಾರೆಡ್ಡಿ ಅವರು ತಮ್ಮ ಇಡೀ ಕುಟುಂಬದ ಸಮೇತ ಬಂದು ಶುಭ ಹಾರೈಸಿದ್ದರು. ಆ ಒಂದು ಗೌರವ ಮತ್ತು ಪ್ರೀತಿಯ ಕರೆಗೆ ಓಗೊಟ್ಟು ಇಂದು ಜೆಕೆ ಭವನಕ್ಕೆ ಬಂದಿದ್ದೇನೆ ಎಂದು ತಿಳಿಸಿದ್ದಾರೆ. ನಿಗೂಢ ಹೇಳಿಕೆ: ಸಮಯ ಸಂದರ್ಭ ಕೂಡಿ ಬಂದರೆ ಏನಾಗುತ್ತದೆ ಎಂದು ಈಗಲೇ ಊಹಿಸಲು ಅಸಾಧ್ಯ. ರಾಜಕೀಯದಲ್ಲಿ ಬದಲಾವಣೆಗಳು ಸಹಜ ಎನ್ನುವ ಮೂಲಕ ಶಫೀಕ್ ಅವರು ತಮ್ಮ ಮುಂದಿನ ರಾಜಕೀಯ ನಡೆಗೆ ಎಲ್ಲಾ ಆಯ್ಕೆಗಳನ್ನೂ ಮುಕ್ತವಾಗಿಟ್ಟಿದ್ದಾರೆ. ಸಾರ್ವಜನಿಕರಲ್ಲಿ ಮೂಡಿದೆ ದೊಡ್ಡ ಪ್ರಶ್ನೆ. ಈ ಹಿಂದೆ ಒಂದು ಬಾರಿ ಜೆಡಿಎಸ್ನಿಂದ ಮತ್ತು ಮತ್ತೊಂದು ಬಾರಿ Congressನಿಂದ ಗೆದ್ದು ನಗರಸಭಾ ಸದಸ್ಯರಾಗಿದ್ದ ಶಫೀಕ್ ಅವರು ಈಗ ಮತ್ತೆ ಜೆಡಿಎಸ್ ಭವನದಲ್ಲಿ ಸನ್ಮಾನ ಸ್ವೀಕರಿಸಿರುವುದು ಮನೆಗೆ ಮರಳುವ ಮುನ್ಸೂಚನೆಯೇ ಎಂಬ ಚರ್ಚೆ ನಗರದ ಮೂಲೆ ಮೂಲೆಗಳಲ್ಲಿ ಕೇಳಿಬರುತ್ತಿದೆ. ಅಧಿಕಾರ ಇರಲಿ ಬಿಡಲಿ, ನಾವು ಸದಾ ಜನರ ಮಧ್ಯೆ ಇರುತ್ತೇವೆ ಮತ್ತು ಅನ್ಯಾಯದ ವಿರುದ್ಧ ಧ್ವನಿ ಎತ್ತುತ್ತೇವೆ. ಇದು ಮಾಜಿ ನಗರಸಭಾ ಸದಸ್ಯ ಶಫೀಕ್ ಅವರ ಖಡಕ್ ಮಾತು.
ಯಾವಾಗಲೂ ಅಭಿವೃದ್ಧಿ ಕಡೆ ಇರುತ್ತೆ, ಅಂದ್ರೆ ಎರಡನೇ ಮಾತಿಲ್ಲ. ನೂರಿಗೂ ನೂರು ನಮ್ಮ ನಡೆ ಅಭಿವೃದ್ಧಿ ಕಡೆ.
ಅಲ್ಲ, ಮೊದಲಿನಿಂದ ನಿಮ್ಮ ಕುಟುಂಬ.
ಹ್ಮ್ ಕಾದು ನೋಡೋಣ, ಸಮಯ ಸಂದರ್ಭ ಕೂಡಿ ಬಂದ್ರೆ ಎಲ್ಲ ಸರಿ ಹೋಗ್ತದೆ. ರಾಜಕೀಯದಲ್ಲಿ ಯಾವುದು ರಾಜಕೀಯ ನಿಂತ ನೀರಲ್ಲ, ಹರಿಯುವ ನೀರು. ಸಮಯ ಸಂದರ್ಭ ಬಂದರೆ ಅದೇನಾಗತ್ತೆ ಅಂತ ನಾವು ಊಹಿಸ್ಕೊಳಕ್ಕೂ ಆಗಲ್ಲ. ರಾಜಕೀಯ ಅನ್ನೋದೇ ಅದಕ್ಕೆ. ತಾವು ನೋಡಿದ್ದೀರಾ, ಬಹಳಷ್ಟು ನಾಯಕರು ಎಲ್ಲೆಲ್ಲೋ ಹೋಗಿ ಎಲ್ಲೆಲ್ಲೋ ಬಂದು ಯಾವುದಾದ್ರೂ ಪ್ರಚಾರ ಮಾಡಿ ಎಲ್ಲೋ ಬಂದುಬಿಟ್ರು. ಅದೇ ರೀತಿ ನಮ್ಮ ರಾಜಕೀಯ ಜೀವನದಲ್ಲಿ ರಾಜಕೀಯ ನಿಂತ ನೀರಲ್ಲ, ಹರಿಯುವ ನೀರು. ಆದರೆ ಒಂದಂತೂ ಹೇಳಕ್ಕೆ ಇಷ್ಟಪಡ್ತೇನೆ, ನಾವಂತೂ ನಮ್ಮ ನಡೆ ಅಭಿವೃದ್ಧಿ ಕಡೆ ಇರುತ್ತೆ, ಸದಾ ಬಡವರ ಪರವಾಗಿರುತ್ತೆ. ಏನೇ ಅನ್ಯಾಯ ಆಗಲಿ ಅದಕ್ಕೆ ಧ್ವನಿ ಎತ್ತುವಂಥ ಕೆಲಸ ನಾವು ಮಾಡ್ತೀವಿ.
ಈಗ ಜೆ ಡಿ ಎಸ್
ಮುಂದಿನ ದಿನಗಳಲ್ಲಿ ರಾಜಕೀಯದಲ್ಲಿ ಏನು ಹೇಳಕ್ ಬರಲ್ಲ, ಏನಾಗ್ಬೋದು ಅಂತ ನಾವು ಊಹಿಸ್ಕೊಳಕ್ಕಾಗಲ್ಲ, ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ. ಏನಾದರೂ ಆಗ್ಬೋದು, ಅದು ಇನ್ನ ನಿರ್ಣಯಗಳು ಯಾರು ತಗೊಂಡಿಲ್ಲ. ಸಮಯ ಸಂದರ್ಭ ಬಂದರೆ ಅದಾಗತ್ತೆ.
ಅಲ್ಲ, ತಾವು
ಏನಾಗಬೇಕಾಗತ್ತೆ. ಪಕ್ಷದಲ್ಲಿದ್ದೇನೆ ನಾನು. ಏನು ಎಂ ಸಿ ಸುಧಾಕರ್ ರೆಡ್ಡಿ ಅವರು Congress ಪಕ್ಷದಿಂದ ಗೆದ್ದಿದ್ದಾರೆ, ಅದೇ Congress ಪಕ್ಷದಿಂದ ನಾನು ಗೆದ್ದಿದ್ದೀನಿ ಈಗ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ.
Congress ಗೆ ಹೋಗಿ Congress ಗೆದ್ದು ತಾವು ನಗರಸಭೆ ಸದಸ್ಯರಾಗಿ ಅಂತ ಒಂದಿದೆ. ತಾವು ಏನನ್ನ ಜೆ ಡಿ ಎಸ್ ಅಲ್ಲಿ ಸೇರ್ಪಡೆ ಆಗುವ
ನೋಡಿ, ಇವತ್ತು ವಿಶೇಷವಾಗಿ ಜೆ ಕೆ ಭವನದ ನಾಲ್ಕನೇ ವಾರ್ಷಿಕೋತ್ಸವಕ್ಕೆ ನಮ್ಮ ಮಾಜಿ ಶಾಸಕರಾದ ಜೆ ಕೆ ಕೃಷ್ಣಾರೆಡ್ಡಿಯವರು ನಮಗೆ ನಿನ್ನೆ ಸುಮಾರು ನಾಲ್ಕು ಗಂಟೆ ಸಮಯದಲ್ಲಿ ಫೋನ್ ಮಾಡಿ, ದಯವಿಟ್ಟು ನೀವು ಬರಬೇಕು, ಬಂದು ಪ್ರಸಾದ ಸ್ವೀಕಾರ ಮಾಡಿ ಆಶೀರ್ವಾದ ಮಾಡಿ ಹೋಗಬೇಕು ಅಂತ ಹೇಳಿದ್ರು. ಬಹಳ ಗೌರವದಿಂದ ಅವ್ರು ಹೇಳಿದ್ದಾರೆ. ಅದೇ ರೀತಿಯಾಗಿ ಯಾವುದೇ ಮದುವೆ ಆಗಲಿ, ಗೃಹ ಪ್ರವೇಶಗಳಾಗಲಿ, ಸಾವುಗಳಾಗಲಿ, ಮುಂಜಿಗಳಾಗಲಿ, ಯಾರು ಯಾರು ಬೇಕಾದ್ರೂ ಕರೆದ್ರೂ ಅಲ್ಲಿ ಹೋಗಕ್ಕೆ ನಾವು ರೆಡಿ. ಇದರಲ್ಲಿ ಪಕ್ಷ ಇನ್ನೊಂದು ಮತ್ತೊಂದು ಬರೋದಿಲ್ಲ. ಅದೇ ರೀತಿಯಾಗಿ ನಾನು ನಮ್ಮ ತಮ್ಮನ ಮದುವೆಗೆ ಬಂದು ಹಾಲಿ ಶಾಸಕರು ಕರೆದಿದ್ದೆ, ಮಾಜಿ ಶಾಸಕರು ಕರೆದೆ, ಎಲ್ಲರಿಗೂ ಕರೆದೆ. ಗೌರವದಿಂದ ಇಡೀ ಫ್ಯಾಮಿಲಿ ಸಮೇತ ಮಾಜಿ ಶಾಸಕರು ಫ್ಯಾಮಿಲಿ ಜೆ ಕೆ ಕೃಷ್ಣಾರೆಡ್ಡಿ ಅವ್ರ ಫ್ಯಾಮಿಲಿ ಬಂದರು. ಅದೇ ರೀತಿ ಗೌರವದಿಂದ ಅವ್ರು ಕರೆದಿದ್ದಾರೆ. ಜೆ ಕೆ ಭವನದ ನಾಲ್ಕನೇ ವಾರ್ಷಿಕೋತ್ಸವಕ್ಕೆ ಪ್ರಸಾದ ಕೂಡ ಸ್ವೀಕಾರ ಮಾಡಿದ್ವಿ, ಬಂದಿದ್ದೀವಿ. ಇದರಲ್ಲಿ ರಾಜಕೀಯ ಅನ್ನೋದು ಏನೂ ಇಲ್ಲ.
ಮುಂದಿನ.
Subscribe to my channel. Subscribe to my channel.